ಮೋದಿ ಮತ್ತು ಭಾರತ ಯಾವ ರೀತಿ ಕೆಲಸ ಮಾಡ್ತಾರೆ? ಇಷ್ಟು ದಿವಸ ಚೀನಾ ಭಾರತಕ್ಕೆ ಟಾರ್ಚರ್ ಕೊಡ್ತಾ ಇತ್ತು. ಅರುಣಾಚಲ ಪ್ರದೇಶದ ರಾಜ್ಯದ ಹೆಸರನ್ನೇ ಚೇಂಜ್ ಮಾಡುವ ಮೂಲಕ, ಅರುಣಾಚಲ ಪ್ರದೇಶದಲ್ಲಿರುವ ಸಿಟಿಗಳ ಹೆಸರನ್ನೇ ಚೇಂಜ್ ಮಾಡುವ ಮೂಲಕ, ಈ ಹಿಂದೆಲ್ಲ ಪದೇ ಪದೇ ಬಾರ್ಡರ್ ಕ್ರಾಸ್ ಮಾಡೋದ್ರ ಮೂಲಕ ಕಾಲು ಕೆರೆದುಕೊಂಡು ಜಗಳಕ್ಕೆ ಬರ್ತಾ ಇತ್ತು, ಇನ್ನಿಲ್ಲದಂತೆ ಕಾಡ್ತಾ ಇತ್ತು. ಉಲ್ಟಾ ಚೈನಾ ಭಾರತಕ್ಕೆ ಮಾಡ್ತಾ ಇದ್ದ ಕಿರಿಕ್ನ ಈಗ ಖುದ್ದು ಮೋದಿ ಮತ್ತು ಭಾರತ ಚೈನಾಗೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ರಾತ್ರೋರಾತ್ರಿ ಚೈನಾ ಮತ್ತು ಭಾರತದ ಬಾರ್ಡರ್ನೇ ಚೇಂಜ್ ಮಾಡಿದೆ ಮೋದಿ ಸರ್ಕಾರ. ಚೈನಾಗೂ ಭಾರತದ ಬಾರ್ಡರ್ಗೂ ಸಂಬಂಧನೇ ಇಲ್ಲ. ನಾವು ಗಡಿ ಹಂಚಿಕೆ ಮಾಡ್ಕೊಳ್ಳೋದು ಟಿಬೆಟ್ ಜೊತೆಗೆ ಹೊರತು ಚೀನಾದ ಜೊತೆಗಲ್ಲ. ಈ ಮಾತನ್ನ ಕೇಳಿ ಚೀನಾಕ್ಕೆ ನಿಂತ ನೆಲನೆ ಕುಸಿದಂತಹ ಅನುಭವ ಆಗ್ತಾ ಇದೆ. ಅದು ಟೈಮಿಂಗ್ ನೋಡಿ, ಸರ್ವಾಧಿಕಾರಿ ಜಿ ಗಾಯಬಾಗಿದ್ದಾರೆ. ಅಧಿಕಾರ ಹಸ್ತಾಂತರದ ಮೇಲಾಟ ನಡೀತಾ ಇದೆ. ಚೀನಾದಲ್ಲಿ ಸ್ಟೆಬಿಲಿಟಿ ಇಲ್ಲ. ಕನ್ಫರ್ಮ್ ಆಗಿರೋ ನ್ಯೂಸ್ ಇದು. ಚೈನಾದ ಎಕಾನಮಿ ಕ್ಷಿಪ್ರವಾಗಿ ಕುಸಿತಾ ಇದೆ. ಒಂದಲ್ಲ ಎರಡಲ್ಲ 10 ಕಡೆಗಳಲ್ಲಿ ಚೈನಾ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇದೆ ವಿಲವಿಲ ಅಂತ. ಮೊದಲು ನಾವೇ ರಿಕ್ವೆಸ್ಟ್ ಮಾಡ್ತಾ ಇದ್ವಿ ಚೀನಾಗೆ, ಬಾರ್ಡರ್ ಫೈನಲ್ ಮಾಡ್ಬಿಡೋಣ, ನೀವು ಕ್ರಾಸ್ ಮಾಡೋದ್ ಬೇಡ, ನಾವು ಕ್ರಾಸ್ ಮಾಡೋದ್ ಬೇಡ, ನಿಮಗೂ ತೊಂದರೆ ಬೇಡ, ನಮಗೂ ತೊಂದರೆ ಬೇಡ, ಕಿರಿಕಿರಿನೇ ಬೇಡ ಅಂತ ಮನವಿ ಮಾಡ್ತಾ ಇತ್ತು ಭಾರತ ಈ ಹಿಂದೆಲ್ಲ. ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರು ಮೊನ್ನೆ ಚೈನಾದಲ್ಲಾದ SCO summit ಹೋದಾಗ ಮನವಿ ಮಾಡ್ಕೊಂಡಿದ್ರು, ಲೈಫ್ ಟೈಮ್ಗೆ ನಮ್ಮ ನಿಮ್ಮ ಬಾರ್ಡರ್ ಇಶ್ಯೂನ ರಿಸಾಲ್ವ್ ಮಾಡ್ಕೊಂಡ್ ಬಿಡೋಣ, ಮಾತುಕತೆಗೆ ಕೂರೋಣ ಬನ್ನಿ ಅಂತ. ಅಯ್ಯಯ್ಯೋ, ಅದೆಂಗ್ ಸಾಧ್ಯ ಆಗತ್ತೆ? 75 ವರ್ಷದಿಂದ ಇದೆ ಇದು ಇಶ್ಯೂ, ಸಡನ್ ಆಗಿ ಹೆಂಗ್ ರಿಸಾಲ್ವ್ ಮಾಡೋದಿಕ್ಕೆ ಸಾಧ್ಯ ಅಂತ ಮೂಗು ಮುರಿದಿತ್ತು ಚೀನಾ. ಸರಿ ಬಿಡು, ನೀನು ಮಾತುಕತೆಗೆ ಬರ್ಲಿಲ್ಲ ಅಂದ್ರೆ ನಾನೇ ಬಾರ್ಡರ್ ಚೇಂಜ್ ಮಾಡ್ತೀನಿ, ನಮ್ಮ ದೇಶದ ಗಡಿ ಟಿಬೆಟ್ನೊಂದಿಗೆ ಹೊರತು ಚೀನಾದೊಂದಿಗೆ ಇಲ್ಲ ಅಂತ ಭಾರತ ಬಾರ್ಡರ್ನೇ ಚೇಂಜ್ ಮಾಡಾಕಿದೆ. ಭಾರತ ಈಗ ಅಧಿಕೃತವಾಗಿ ಟಿಬೆಟ್ ಚೀನಾದ ಭಾಗ ಅಲ್ಲ, ಟಿಬೆಟ್ ಒಂದು ದೇಶ, ಟಿಬೆಟ್ನ ಚೀನಾದ ಜೊತೆಗಿನ ಲಿಂಕ್ ಅನ್ನೇ ಕಟ್ ಮಾಡಿ ಹಾಕಿದೆ ಭಾರತ. ಸ್ನೇಹಿತರೆ, ಅಷ್ಟಕ್ಕೂ ಈ ಸ್ಟೇಟ್ಮೆಂಟ್ ನ ಯಾರು ಕೊಟ್ಟಿದ್ದಾರೆ ಅನ್ಕೊಂಡಿದ್ದೀರಾ? ನರೇಂದ್ರ ಮೋದಿ ಅವರಲ್ಲ, ಭಾರತ ಸರ್ಕಾರದ ಕಡೆಯಿಂದಲೂ ಬಂದಿಲ್ಲ. ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು ಅರುಣಾಚಲ ಪ್ರದೇಶದ ಹಾಲಿ ಸಿಟ್ಟಿಂಗ್ ಸಿಎಂ ಪೆಮಾ ಖಂಡು. ಫೈರ್ ಮಾಡದೆ ಬಾಂಬ್ ಸಿಡಿಸಿದಂತಾಗಿದೆ ಚೀನಾದ ಮೇಲೆ. ಸುಮ್ನೆ ಥಿಂಕ್ ಮಾಡಿ, ಕೇಂದ್ರದಿಂದ ನರೇಂದ್ರ ಮೋದಿ ಮತ್ತು ಭಾರತ ಸರ್ಕಾರದ ಸಪೋರ್ಟ್ ಇಲ್ಲದೆ ಒಂದು ರಾಜ್ಯದ ಮುಖ್ಯಮಂತ್ರಿ, ಅದು ಗಡಿ ರಾಜ್ಯದ ಮುಖ್ಯಮಂತ್ರಿ, ಇಂಟರ್ನ್ಯಾಷನಲ್ ವಿಚಾರದಲ್ಲಿ ಈ ರೀತಿಯ, ಅದರಲ್ಲೂ ಚೀನಾದಂತಹ ದೈತ್ಯ ಶಕ್ತಿಯ ವಿಚಾರದಲ್ಲಿ ಇಂತಹ ದೊಡ್ಡ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಅಂದ್ರೆ ಕೃಪಾ ಕಟಾಕ್ಷ ಮೇಲಿಂದ ಬಂದಿದೆ. ಮೋದಿಯ ಬೆಂಬಲ ಇರೋದ್ರಿಂದನೇ ಚೈನಾಗೆ ತಪರಾಕಿ ಹಾಕಿರೋದು ನಮ್ಮ ಅರುಣಾಚಲ ಪ್ರದೇಶ ರಾಜ್ಯದ ಸಿಎಂ ಪೆಮಾ ಖಂಡು. ರಾತ್ರೋರಾತ್ರಿ ಭಾರತ ಮ್ಯಾಪ್ನೇ ಚೇಂಜ್ ಮಾಡಾಕಿದೆ. ಸ್ಪಷ್ಟವಾಗಿ ಹೇಳಿದ್ದಾರೆ ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ, Arunachal Pradesh shares border with Tibet, not with China. ಇದೊಂಥರ ಮೆಟ್ನ ಬಟ್ಟೆನಲ್ಲಿ ಸುತ್ತಿ ಒಡೆದಂತಾಗಿದೆ ಚೈನಾಗೆ. ಇಷ್ಟು ದಿವಸ ಚೈನಾ ಏನ್ ಹೇಳ್ತಾ ಇತ್ತು? ಅರುಣಾಚಲ ಪ್ರದೇಶನೂ ನಮ್ದೇ, ಅದು ಸೌತ್ ಟಿಬೆಟ್ನ ಭಾಗ, ಬಾರ್ಡರ್ನೇ ಚೇಂಜ್ ಮಾಡಾಕಿದೀವಲ್ಲ, ಈಗೇನ್ ಹೇಳುತ್ತೆ? ಸ್ನೇಹಿತರೆ, ಇದಕ್ಕಿಂತ ಒಳ್ಳೆ ಟೈಮಿಂಗು ಚೈನಾ ಮೇಲೆ ಸವಾರಿ ಮಾಡೋದಕ್ಕೆ ಭಾರತಕ್ಕೆ ಸಿಗೋದೇ ಇಲ್ಲ. ಆ ಕಡೆ ತೈವಾನ್ ಜೊತೆಗೆ ಬಾರ್ಡರ್ ಡಿಸ್ಪ್ಯೂಟ್ ಇದೆ ಚೈನಾಗೆ, ಮಂಗೋಲಿಯಾ ಜೊತೆಗೆ ಸರಿ ಇಲ್ಲ, ಚೈನಾದ ಎಕಾನಮಿ ಡೌನ್ ಇದೆ, ರಾಷ್ಟ್ರಾಧ್ಯಕ್ಷ ಕ್ಸಿ ಜಿನ್ಪಿಂಗ್ ಗಾಯಬು, ಅಧಿಕಾರ ಹಸ್ತಾಂತರ ಆಗಬೇಕು ಅಂತ ಕೂಗುಗಳು ಕೇಳಿ ಬರ್ತಾ ಇದ್ದಾವೆ, ನಿರುದ್ಯೋಗ ಸಮಸ್ಯೆ ತಾರಕಕ್ಕೇರಿದೆ, ಒಂದೊಂದೇ ಅಮೆರಿಕದ ಕಂಪನಿಗಳು ಚೀನಾದಿಂದ ಕಾಲ್ ಕೀಳ್ತಾ ಇದ್ದಾವೆ. ಗಾಯದ ಮೇಲೆ ಉಪ್ಪು ಸುರಿದಂತೆ ನೂರಾರು ಪರ್ಸೆಂಟ್ ಟ್ಯಾರಿಫ್ ಹಾಕ್ತಾ ಇದ್ದಾರೆ ಟ್ರಂಪ್ ಚೀನಾದ ಮೇಲೆ. ಅಮೆರಿಕದ ಜೊತೆಗೆ ಟ್ರೇಡ್ ಡೀಲ್ ಫೈನಲ್ ಆಗ್ತಾ ಇಲ್ಲ. ಹಾಗಾಗಿ ಹೇಳಿದ್ದು, ಇದಕ್ಕಿಂತ ಒಳ್ಳೆ ಸಮಯ ಸಿಗೋದಿಲ್ಲ. ಕಬ್ಬಿಣ ಕಾದ್ಬಿಟ್ಟಿದೆ, ಬಡಿಬೇಕು ಅಷ್ಟೇ. ಆ ಕೆಲಸನ ನರೇಂದ್ರ ಮೋದಿ ಅವರು ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ ಪೆಮಾ ಖಂಡೂರವರ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ ನೋಡಿ. ಪೆಮಾ ಖಂಡು ಇಲ್ಲಿಗೆ ನಿಲ್ಲಲ್ಲ, ದಲೈಲಾಮರಿಗೆ ಭಾರತ ರತ್ನ ಕೊಡ್ಬೇಕು ಅಂತ ಶಿಫಾರಸು ಸಹ ಮಾಡಿದ್ರು. ಇದೊಂಥರ ಹೆಂಗಪ್ಪ ಅಂದ್ರೆ, ಉರಿಯೋ ಬೆಂಕಿಗೆ ತುಪ್ಪ ಅಲ್ಲ, ಪೆಟ್ರೋಲೇ ಸುರಿದಂಗಾಯ್ತು. ನಾನೀಗಾಗ್ಲೇ ಹೇಳ್ದೆ, ಇದು ಅಂತಾರಾಷ್ಟ್ರೀಯ ವಿಚಾರ ಆಗತ್ತೆ. ಒಂದು ರಾಜ್ಯದ ಸಿಎಂ ಇಷ್ಟು ದೊಡ್ಡ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಇದು ಯಾವಾಗ ಸಾಧ್ಯ ಆಗುತ್ತೆ? ದೇಶದ ಪ್ರಧಾನಿಯ ಕೃಪಾ ಕಟಾಕ್ಷ ಅದಿದ್ದಾಗ ಮಾತ್ರ ಇಂತಹ ಹೇಳಿಕೆಗಳು ಬರೋದಕ್ಕೆ ಸಾಧ್ಯ. ಅಂದ್ರೆ ಮೋದಿನೇ ಹೇಳಿ ಮಾಡಿಸ್ತಾ ಇರೋದು ಇದೆಲ್ಲ. ಮೊದಲೆಲ್ಲ ಏನಾಗ್ತಾ ಇತ್ತು, ಅರುಣಾಚಲ ಪ್ರದೇಶಕ್ಕೆ ನಮ್ಮ ಪ್ರಧಾನಿಗಳು ಹೋಗೋದಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ರು, ಎಲ್ಲಿ ಚೀನಾ ಸಿಟ್ಟಾಗ್ಬಿಡುತ್ತೋ. ನಮ್ಮ ದೇಶದ ನಾಯಕರು ದಲೈಲಾಮಾರನ್ನು ಭೇಟಿ ಮಾಡೋದಕ್ಕೂ ಚೀನಾದ ಪರ್ಮಿಷನ್ ಬೇಕಿತ್ತು. ಆದ್ರೆ ಭಾರತ ಸಾಕಷ್ಟು ಬದಲಾಗಿದೆ. ಈಗ ಸ್ಪಷ್ಟವಾಗಿ ಹೇಳ್ತಾ ಇದೆ, ಟಿಬೆಟ್ಟೇ ಬೇರೆ, ಚೀನಾನೇ ಬೇರೆ. ನಾವು ನಮ್ಮ ಗಡಿಯನ್ನ ಟಿಬೆಟ್ ಜೊತೆಗೆ ಹಂಚಿಕೊಳ್ತೇವೆ ಹೊರತು ಚೈನಾದ ಜೊತೆಗಲ್ಲ. ಭಾರತ ಸ್ಪಷ್ಟಪಡಿಸಿ ಆಗಿದೆ, ನಾವು ಈಸ್ಟ್ ನಲ್ಲಿ ಭೂತಾನ್, ಮಯನ್ಮಾರ್ ಮತ್ತು ಟಿಬೆಟ್ ಈ ಮೂರು ದೇಶಗಳೊಂದಿಗೆ ಬಾರ್ಡರ್ ಶೇರ್ ಮಾಡ್ಕೊಳ್ಳೋದು ಅಂತ. ಚೈನಾನೇ ಇಲ್ಲಿ ಅಪ್ರಸ್ತುತ. ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಇದು ಕೊಟ್ಟಿರೋದು ದಲೈಲಾಮಾ. ನನ್ನ ಉತ್ತರಾಧಿಕಾರಿ ಬರಲಿದ್ದಾರೆ, ಭಾರತದಲ್ಲೇ ಹುಟ್ಟಿದವರು. ಅಂದ್ರೆ ದಲೈಲಾಮರ ಉತ್ತರಾಧಿಕಾರಿ ಭಾರತದವರೇ ಹೊರತು ಚೀನಾದವರಲ್ಲ. ದಲೈಲಾಮರೇ ಇದನ್ನ ಸ್ಪಷ್ಟವಾಗಿ ಹೇಳಿರೋದು, ಚೀನಾಗೂ ನಮಗೂ ಸಂಬಂಧ ಇಲ್ಲ, ಭಾರತದಿಂದನೇ ನಾನು ಉತ್ತರಾಧಿಕಾರಿ ನೇಮಕ ಮಾಡ್ತೇನೆ ಅಂತ. ಈಗ ಇರುವ ಟಿಬೆಟ್ನ ದಲೈಲಾಮಾ 14ನೆಯವರು, 15ನೇ ದಲೈಲಾಮಾ ಬರೋದು ಭಾರತದಿಂದ ಅಂತ ಕನ್ಫರ್ಮ್ ಆಗೋಯ್ತು. ಅಂದ್ರೆ 15ನೇ ದಲೈಲಾಮಾ ಕೂಡ ಭಾರತದ ಪರವಾಗಿ ಬ್ಯಾಟಿಂಗ್ ಮಾಡೋದು, ಚೈನಾದ ವಿರುದ್ಧ. ಯಾವಾಗ ಅವರು ತಮ್ಮ ಉತ್ತರಾಧಿಕಾರಿಯನ್ನ ಸದ್ಯದಲ್ಲೇ ನೇಮಕ ಮಾಡಲಾಗುವುದು ಅಂತ ಅನೌನ್ಸ್ ಮಾಡಿದ್ರು, ಇದಕ್ಕೆ ಅಮೆರಿಕ ಮತ್ತು ಯುರೋಪ್ ಸಹ ಸಪೋರ್ಟ್ ಮಾಡ್ತಾ ಇದೆ. ಈಗ ಚೈನಾಗೆ ಬಟ್ಟೆ ಹರ್ಕೊಂಡು ತಲೆ ಕೆರ್ಕೊಂಡು ಗಳಗಳ ಅಂತ ಅಳೋದೊಂದೇ ಉಳಿದಿರೋದು ಬಾಕಿ. ಇನ್ನು ಉಳಿದಿರೋದು ಗುರಿ POK, ಅದು ಸಹ ಇಷ್ಟರಲ್ಲೇ ಆಗಿ ಹೋಗುತ್ತೆ. ಪಾಕಿಸ್ತಾನದಲ್ಲಿ ಈಗ ಆಲ್ರೆಡಿ ಹಾಹಾಕಾರ ಶುರುವಾಗಿದೆ. ಒಂದ್ ಕಡೆ ತೆಹ್ರೀಕಿ ತಾಲಿಬಾನು, ಇನ್ನೊಂದ್ ಕಡೆ ಬಲೂಚ್ ಲಿಬರೇಷನ್ ಆರ್ಮಿ. ದಿನಂಪ್ರತಿ ಒಂದಿಲ್ಲೊಂದ್ ಕಡೆ ಪಾಕಿಸ್ತಾನ ಆರ್ಮಿ ಮೇಲೆ ಬಾಂಬ್ ದಾಳಿ ನಡೀತಾನೆ ಇರುತ್ತೆ. ಅಕ್ಷರಶಃ ಪಾಕಿಸ್ತಾನದ ಆರ್ಮಿ ಈಗ ಕಣ್ಣಲ್ಲಿ ಕಣ್ಣೀರಲ್ಲ, ರಕ್ತ ಸುರಿಸ್ತಾ ಇದೆ. POKನ ನಮ್ಮದಾಗಿಸಿಕೊಳ್ಳೋದಕ್ಕೆ, ಇನ್ನೊಂದ್ ಕಡೆ ಚೈನಾ ಬಾರ್ಡರ್ನ ರಿಸಾಲ್ವ್ ಮಾಡಿಕೊಳ್ಳೋದಕ್ಕೆ ಒಳ್ಳೆಯ ಸುಸಂದರ್ಭ ಇದು ಭಾರತಕ್ಕೆ. ಇಷ್ಟು ದಿವಸ ಏನಾಗ್ತಾ ಇತ್ತು, ಭಾರತ ಚೀನಾದ ಆಂತರಿಕ ವಿಚಾರಗಳ ಸಂಬಂಧ ಯಾವುದೇ ಮೂಗು ತೂರಿಸುವ ಕೆಲಸ ಮಾಡ್ತಾ ಇರಲಿಲ್ಲ. ಅವರಿಗೆ ಟೆನ್ಷನ್ ಇದ್ದಿದ್ದು ಕೇವಲ ತೈವಾನ್ ಮತ್ತು ಅಮೆರಿಕದಿಂದ.
ಅದರಲ್ಲೂ ದೂರದ ಅಮೆರಿಕ ನಮ್ಮನ್ನೇನ್ ಮಾಡುತ್ತೆ, ತೈವಾನ್ ಪುಟ್ಟ ದೇಶ ಗದರಿಕೊಂಡಿರ್ಬೋದು ಅಂತ ಮಾಡ್ಕೊಂಡಿತ್ತು ಚೀನಾ. ಈಗ ಚೀನಾ ಮೂರ್ ಮೂರ್ ಕಡೆ ತಲೆ ಕೆಡಿಸಿಕೊಂಡು ಕೂತಿದೆ. ತೈವಾನು, ಅಮೆರಿಕ, ಈ ಕಡೆ ಭಾರತ. ತೈವಾನ್ ಅಂತೂ ಆ ಕಡೆ ಕಾಟ ಕೊಡ್ತಾನೆ ಇದೆ, ಭಾರತ ಅಂತೂ ಮತ್ತೊಂದು ಟೆನ್ಷನ್ ಕ್ರಿಯೇಟ್ ಮಾಡ್ಬಿಟ್ಟಿದೆ. ಟಿಬೆಟ್ಗೆ ಮಾನ್ಯತೆ ಕೊಡೋ ಮೂಲಕ, ಆ ಕಡೆ ಅಮೆರಿಕ ದಲೈಲಾಮರನ್ನ ಸಪೋರ್ಟ್ ಮಾಡೋ ಮೂಲಕ ತಾನೇನು ಕಡಿಮೆ ಇಲ್ಲ ಅಂತ ಚೀನಾಗೆ ಗಾಯದ ಮೇಲೆ ಮತ್ತೊಂದು ಬರೆ ಎಳೀತು. ತೈವಾನ್ ಇನ್ನೊಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ ಚೀನಾಕ್ಕೆ. ಯಾರೆಲ್ಲ ತೈವಾನ್ ಇಂದ ಅರುಣಾಚಲ ಪ್ರದೇಶಕ್ಕೆ ಹೋಗಿ ಸ್ಟಡಿ ಮಾಡ್ತಾರೋ ಅವರಿಗೆ ಸಂಪೂರ್ಣ ಸ್ಕಾಲರ್ಶಿಪ್ ಕೊಡೋದಾಗಿ ಘೋಷಣೆ ಸಹ ಮಾಡಿಯಾಗಿದೆ. ಇದರರ್ಥ ಚೈನಾ ಏನ್ ಹೇಳ್ತಾ ಇತ್ತು, ಅರುಣಾಚಲ ಪ್ರದೇಶ ನಮ್ದು ನಮ್ದು ಅಂತ, ತೈವಾನೇ ಒಪ್ಪಿಕೊಂಡಂತಾಗಿದೆ. ಅರುಣಾಚಲ ಪ್ರದೇಶ ಭಾರತದ ಅವಿಭಾಜ್ಯ ಅಂಗ. ತೈವಾನ್ ಮತ್ತು ಭಾರತ ಅರ್ಥ ಮಾಡಿಕೊಂಡಾಗಿದೆ, ಚೈನಾದಿಂದ ನಮಗೂ ಸಮಸ್ಯೆ ಇದೆ, ನಿಮಗೂ ಸಮಸ್ಯೆ ಇದೆ, ಅದನ್ನ ನಿರ್ಮೂಲನೆ ಮಾಡಬೇಕು ಅಂದ್ರೆ ನಾವಿಬ್ರು ಒಂದಾಗಬೇಕು. ಅದರ ಮುಂದುವರೆದ ಭಾಗವಾಗಿ ತೈವಾನ್ನ ಸ್ಟೂಡೆಂಟ್ಸು ವಿದ್ಯಾಭ್ಯಾಸಕ್ಕಾಗಿ ಅರುಣಾಚಲ ಪ್ರದೇಶಕ್ಕೆ ಬರ್ತಾ ಇದ್ದಾರೆ. ಸ್ನೇಹಿತರೆ, ಈಗಿನ ಸರ್ಕಾರ ಹಿಂದಿನ ಕೈಲಾಗದ ರೀತಿಯ ಸರ್ಕಾರದ ರೀತಿ ಅಲ್ಲ. ಚೈನಾ ಬಾರ್ಡರ್ ಅಲ್ಲಿ ರೋಡ್ ಡೆವಲಪ್ಮೆಂಟ್ ಮಾಡಿದ್ರೆ ಚೈನಾ ಅಗ್ರೆಸಿವ್ ಆಗ್ಬಿಡುತ್ತೆ, ನಮ್ಮ ಮೇಲೆ ದಾಳಿ ಮಾಡ್ಬಿಡುತ್ತೆ, ಅದಕ್ಕಾಗಿ ರೋಡ್ ಮಾಡಿಲ್ಲ ಅಂದವ್ರವ್ರು. ಚೈನಾ ವಶಪಡಿಸಿಕೊಂಡಿರುವ ಭಾರತದ ಭೂಭಾಗದಲ್ಲಿ ಗರ್ಕೆನೂ ಬೆಳೆಯೋದಿಲ್ಲ, ತಗೊಂಡ್ ಏನ್ ಮಾಡ್ತೀರಾ, ಹೋದ್ರೆ ಹೋಗ್ಲಿ ಬಿಡಿ ಅಂದವರು ನೆಹರು. 1962ರ ಭಾರತ ಚೀನಾ ಯುದ್ಧದಲ್ಲಿ ಏನಾಯ್ತು? ಸೈನಿಕರ ಕೈ ಕಟ್ಟಾಕದವ್ರು ಇವ್ರು. ಭಾರತ ಮತ್ತು ಚೀನಾ ಯುದ್ಧ ಆದಾಗ್ಲೆಲ್ಲ ನಮ್ಮ ಏರ್ ಫೋರ್ಸ್ ನ ಬಳಸೋದಕ್ಕೆ ಬಿಡ್ಲಿಲ್ಲ. ಹೀಗೆ ಆಳ್ವಿಕೆ ಮಾಡಿತ್ತು ನೆಹರು ಮತ್ತು ಗಾಂಧಿ ಕುಟುಂಬ. ಈಗಿರೋ ಸರ್ಕಾರ ಚೈನಾ ನೀನು ಅಂದ್ರೆ ನಿಮ್ಮಪ್ಪ ಅನ್ನುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಕಮಕ್ ಕಿಮಕ್ ಅಂತ ಎಲ್ಲ ಚೀನಾ. ಇದರರ್ಥ ಭಾರತಕ್ಕೆ ದೃಢ ನಾಯಕತ್ವ ಸಿಕ್ಕಿದೆ, ವಿಷನ್ ಮಿಷನ್ ಕ್ಲಿಯರ್ ಇದೆ. ಅದರ ಪ್ರತಿಫಲನೆ ಭಾರತದ ಒಂದು ರಾಜ್ಯದ ಸಿಎಂ ಚೈನಾದಂತಹ ದೈತ್ಯ ರಾಷ್ಟ್ರಕ್ಕೆ ಸವಾಲಾಗ್ತಾ ಇರೋದು. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.